ಈ ಥರ ಕಸಿ ರೆಡಿ ಮಾಡೋದು ತೋರಿಸ್ತೀನಿ, ನೋಡ್ಕೋರಿ.
Let's go.
ಈಗ ಹಿಂದ್ಗಡೆ ಕಸಿ ಮಾಡೋದು ಡಬಲ್ ಪಾದರ್ ಐತಿ ಇದು. ಕ್ರಾಸ್ ಕಟ್ಟಿಂಗ್ ಮಾಡ್ಕೋಬೇಕು ಅದು ಈ ಥರ. ಈ ಥರ ಕ್ರಾಸ್ ಕಟ್ಟಿಂಗ್ ಆಗ್ಬೇಕಿದು. ಈ ಥರ ಒಂದು ಜಾಯಿಂಟ್ ಹೊಡ್ಕೋರಿ. ಆಮೇಲೆ ಈ ಥರ ಸಣ್ಣಗೆ ಹೊಲಿಗೆ ಹಾಕೋಬೇಕಿದು. ಈ ಥರ ಆಗೈತೆ ನೋಡ್ರಿ ಕ್ರಾಸ್ ಪಟ್ಟಿ ಇದು. ಇದು ಈಗ ಹೊಳಸ್ಕೊಂಡ್ಬಿಡೋದು. ಇದ ಮೇನ್ ನೋಡ್ಕೊಂತೋರಿ. ನೋಡ್ರಿಲ್ಲೇ ಇದಾದ್ಮೇಲೆ ಈ ಥರ ಈ ಥರ ಮಲವ ಹಾಕೊಂಡ್ಬಿಡೋದು ಇದು. ಈ ಥರ ಆಗೈತೆ ನೋಡ್ರಿ ಕಸಿ. ಇದು ಬ್ಯಾಕ್ ಸೈಡ್ ನೆಕ್ಕಿಗೆ ಹಚ್ಕೊಳ್ಳೋ ಅಂತ ಕಸಿ ಇದು. ಈ ಥರ ರೆಡಿ ಮಾಡ್ಬೇಕು.
ಇದು ಕೊಳ್ಳು ಸಾಂದಿದ್ರ ಪೋಣೆ ಎರಡು, ಸ್ವಲ್ಪ ಡೀಪ್ ಜಾಸ್ತಿ ಇದ್ರೆ ಎರಡು, ಅದಕ್ಕೆ ಜಾಸ್ತಿ ಡೀಪ್ ಇದ್ರೆ ಸವಾ ಎರಡು. ಲಾಸ್ಟ್ ಇದು ಫೈನಲ್. ಈಗ ಇದು ಕೊಳ್ಳು ಸಾಂದ್ ಐತಿ, ಪೋಣೆ ಎರಡು ಇಡ್ತೀನಿ ಇದಕ್ಕೆ. ಈ ತರ ಪೋಣೆ ಎರಡಕ್ಕೆ ಮಾರ್ಕ್ ಹಾಕೊಂಡಿನಿ. ಕಸಿ ಹಚ್ಕೊಳ್ಳೋದು.
ಸರಿ, ಹಾಗಾದ್ರೆ ಹೆಡ್ ಸ್ಪಾನ ಶುರು ಮಾಡ್ತೀನಿ ಇವಾಗ. ನನ್ಗೆ ನನ್ಗೆ ಇವಾಗ್ಲೇ ನಿದ್ದೆ ಬರೋ ಥರ ಆಗ್ತಾ ಇದೆ.
ಈ ಸೈಡ್ನು ಕೂಡ ಪೋಣೆ ಎರಡು ಆಗೈತೆ ನೋಡ್ರಿ ಕಸಿ. ಈಗ ಇದಕ್ಕೆ ಯಾವ ತರ ಮಾಡ್ಬೇಕನ್ನೋದು ತೋರಿಸ್ತೀನಿ ನೋಡ್ರಿ. ಎಲ್ಲರೂ ಮಾಡೋ ತರ ಬೇಡ, ಬೆಲ್ ಮಾಡ್ತಾರ ಎಲ್ರು, ಆದ್ರ ನಾವು ಬೆಲ್ ಮಾಡೋದು ಬೇಡ, ನಾವು ಬೇರೆ ತರ ಮಾಡೋಣ, ಡಿಫ್ರೆಂಟ್ ಆಗಿ. ಈ ತರ ಚೌಕ್ ಎರಡು ರೆಡಿ ಮಾಡ್ಕೊಂಡು ಇಟ್ಕೋಬೇಕು, ಕಟ್ ಮಾಡ್ಕೊಂಡು. ಇದಾದ್ಮೇಲೆ ಎರಡು ಕಸಿಗೆ ಏನೈತಲ್ಲ ಒಂದೆರಡು ಮುತ್ತು ಕೊಡ್ಬೇಕು ಈ ತರ. ಕರೆಕ್ಟಾಗಿ ನೋಡ್ಕೊಂಬಿಡ್ರಿ. ಇದನ್ನ ಈ ತರ ಈ ಮೂಲಿಗೆ ಅಟ್ಯಾಚ್ ಮಾಡ್ಕೊಳ್ಳೋದು, ಇದನ್ನ ಈ ತರ. ಇದಾದ್ಮೇಲೆ ಇದಕ್ಕೆ ಮತ್ತೊಂದು ಫೋಲ್ಡ್, ಇದು ಕೂಡ ಸೇಮ್. ಇದು ಉಲ್ಟಾ ಮಾಡಿದ ತಕ್ಷಣ ಈ ತರ ಆಗುತ್ತೆ. ಇದು ಮಾಡಿ ತೋರಿಸ್ತೀನಿ ನೋಡ್ರಿ.
ಫೈನಲ್ ಆಗಿ ಇದ್ರ ಲುಕ್ ಈ ಥರ ಕಾಣುತ್ತೆ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.
ಸರಿ.